ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಸವಿತಾ. ಅಬ್ಬಬ್ಬಬ್ಬಬ್ಬಬ್ಬಾ, ಎಂಥ ಚಮಕ್ ಕೊಟ್ಬಿಟ್ರಿ Big boss, ಹೀಗೂ ಉಂಟೆ. ಸುದೀಪ್ ಸರ್, ನೀವೇನೋ ದಿವಾಲಿ ಆಫರ್ ಅಂತ ಹೇಳಿಬಿಟ್ಟು ಎಲಿಮಿನೇಷನ್ ಇಲ್ಲ, ನೋ ಎಲಿಮಿನೇಷನ್ ಅಂತ ಹೇಳಿಬಿಟ್ಟು ಈ ವಾರ ಫಸ್ಟೇ ವೋಟಿಂಗ್ ಲೈನೆಲ್ಲ ಆಫ್ ಮಾಡ್ಕೊಬಿಟ್ಟು ಎಲ್ಲ Big boss ಕಾಂಟೆಸ್ಟೆಂಟ್ಗೆ ಚಮಕ್ ಕೊಟ್ಬಿಟ್ರಿ. ಹಾಗೆ ನಮಗೂ ಒಂದು ವಾರದಿಂದ ಆಸೆ ಕಣ್ಗಳಿಂದ ಕಾಯ್ತಾ ಇದ್ವಿ, ಜಾನ್ವಿ ಮತ್ತು ಅಶ್ವಿನ ಯಾರಾದರೂ ಇಬ್ಬರಲ್ಲಿ ಒಬ್ಬರಂತೂ ಹೊರಗೆ ಹೋಗ್ತಾರೆ ಅಂತ. ನಮಗೂ ಹೊರಗೆ ಕಳಿಸ್ಬಿಟ್ಟು ಒಂದು ಚಮಕ್ ಕೊಡೋದಲ್ವಾ, ನಮಗಿಲ್ವಾ ದಿವಾಲಿ ಆಫರು? ಬರೀ Big boss ಕಂಟೆಸ್ಟೆಂಟಿಗೆ ಮಾತ್ರನಾ? ನಾವು ನೋಡಿದ್ರೆ ತಾನೇ ಅವ್ರಿಗೆ ಓಟ್ ಸಿಗೋದು. ಹೀಗೆ ಮಾಡ್ಬೋದಾ ನೀವು? ಹೋಗಲಿ, ಒಂದು ಮಾತಲ್ಲಾದರೂ ಜೋರಾಗಿ ಮಾತಾಡಿ ಒಂದು ಅವರಿಗೊಂದು ಭಯ ಬರೋ ಥರ ಮಾಡ್ತೀರಾ ಅಂತ ಅಂದ್ಕೊಂಡ್ವಿ ಸುದೀಪ್ ಸರ್, ಅದೂ ಇಲ್ಲ. ಹೋಗಲಿ, ಕಳೆದ ಸಂಚಿಕೆಯಲ್ಲಿ ಚೈತ್ರ ಕುಂದಾಪುರ ಅವರಿಗೆ ವೀಕೆಂಡಲ್ಲಿ ಎಲ್ಲರ ಮುಂದೆ ಉಗಿದು ಬಿಟ್ಟು ಕಣ್ಣೀರು ಹಾಕೋ ಹಂಗೆ ಮಾಡಿದ್ರಲ್ಲ, ಅದಾದರೂ ಮಾಡ್ತೀರಾ ಅಂದ್ಕೊಂಡ್ವಿ, ಅದೂ ಇಲ್ಲ. ಯಾಕೆ ಸುದೀಪ್ ಸರ್, ಜಾನ್ವಿ ಮತ್ತು ಅಶ್ವಿನಿ ಗೌಡಂಗೆ ನಿಮ್ಮ ಕಡೆಯಿಂದ ಸ್ಪೆಷಲ್ ಕನ್ಸನ್ನ ಏನಪ್ಪ? ನಮ್ಗೆ ಹಾಗೆ ಅನಿಸುತ್ತೆ ನೋಡುವಾಗ. ಯಾವುದಾದ್ರೂ ಒಂದಾದರೂ ಮಾಡ್ಬೋದಿತ್ತಲ್ಲ, ಅದು ಯಾವುದು ಆಗದೆ ಬರೀ ಸ್ಮೈಲ್ ಮಾಡ್ಕೊಬಿಟ್ಟು ಅವರಿಗೆ ಬೈಯೋ ಥರ ಮಾಡಿದ್ರಿ. ನಮ್ಮ ಜನಗಳು ನಮ್ಮ ಜನಗಳೇ ಕನ್ಫ್ಯೂಷನಲ್ಲಿದ್ದಾರೆ. ಆಲ್ರೆಡಿ ಏಯ್ಟಿ ಪರ್ಸೆಂಟ್ ಗೊತ್ತಿತ್ತು ಇವರು ಹೋಗಲ್ಲ, ಏನಾದರೂ ಒಂದು ಗಿಮಿಕ್ ಮಾಡಿ ಉಳಿಸ್ಕೊತಾರೆ Big boss ಅಂತ ಹೇಳಿ. ಅಬ್ಬಾ, ನಿಮಗೆ ಇಷ್ಟೊಂದು ಟಿ ಆರ್ ಪಿ ಹುಚ್ಚ? ಹಾಂ, ಮತ್ತೆ ಏನಪ್ಪ ಅಂತ ಹೇಳಿದ್ರೆ, ಹಾಗಾದರೆ ಯಾರಾದರೂ ಸಾಧಾರಣದವರನ್ನ ಬೈಯುವಾಗ ಸರಾಗವಾಗಿ ಬೈಯೋ ಸುದೀಪ್ ಸರ್, ಇವರಿಬ್ಬರನ್ನ ಬೈಯುವಾಗ ಯಾಕೆ ನಿಮಗೆ ಪದಗಳೇ ತೊದಲುತ್ತೆ, ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತೀರಲ್ಲ? ಆಲ್ರೆಡಿ ನಿಮಗೆ ಗೊತ್ತು, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನಮ್ಮ ಈ ಜಾನ್ವಿ ಮತ್ತು ನಮ್ಮ ಅಶ್ವಿನಿಗೆ ಉಗಿದು ಉಪ್ಪಿನಕಾಯಿ ಹಾಕ್ತಾ ಇದ್ದಾರೆ ಅಂತ. ಆದರೂ ಕೂಡ ನೀವು ಏನೋ ಒಂದು ಸಿಂಪಲ್ಲಾಗಿ ಅಂದ್ಬಿಟ್ಟು ಹಾಗೆ ತಣ್ಣಗೆ ಮಾಡ್ತೀರ. ಅದರಲ್ಲೂ ಸಾಟರ್ಡೆ ಬಂದರೆ ಒಂದು ಮುಕ್ಕಾಲು ಎಪಿಸೋಡ್ ಫುಲ್ ಅವರಿಬ್ಬರನ್ನೇ ಹೈಲೈಟ್ ಮಾಡಿ ತೋರಿಸ್ತೀರ. ನಾವು ಕಾದು ಕುಳಿತು ಕೂತು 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 ಏನೋ ಆಗುತ್ತೆ ಏನೋ ಆಗುತ್ತೆ ಏನೋ ಆಗುತ್ತೆ ಅಂತಿರ್ತೀವಿ. ಲಾಸ್ಟಿಗೆ ಏನೂ ಇಲ್ಲ, ಅಲ್ಲಿಗೆ ಸ್ಟಾಪ್ ಮಾಡ್ತೀರ. ನಮ್ಮ ಆಸೆಗಳನ್ನೆಲ್ಲ ಈ ಥರ ನುಚ್ಚು ನೂರು ಮಾಡೋದು ಎಷ್ಟು ಸರಿ Big boss? ಮತ್ತು ಫ್ರೆಂಡ್ಸ್, ಈ ವಾರ ಹಾಗಂತ ಹೊಸ ಡ್ರಾಮಾ ಶುರುವಾಗಿದೆ. ಏನಪ್ಪ ಅಂತ ಹೇಳಿದ್ರೆ, ಇಷ್ಟು ದಿನ Big boss ಶೋ ಅಲ್ಲಿ ಜನಗಳನ್ನೆಲ್ಲ ಬಕ್ರ ಮಾಡಿದ್ರು, ಅಶ್ವಿನಿ ಜಾನ್ವಿನ ಉಳಿಸ್ಕೊಂಡು ಉಳಿಸ್ಕೊಂಡು ಉಳಿಸ್ಕೊಂಡು. ಹಾಗೆ ಈಗ Big boss ಮನೆಯಲ್ಲಿರೋ ಕಂಟೆಸ್ಟೆಂಟ್ಗಳನ್ನೇ ಬಕ್ರ ಮಾಡೋಕೆ ಹೊರಟಿದ್ದಾರೆ ನಮ್ಮ Big boss ಅನ್ನಿಸ್ತಾ ಇದೆ ಯಾಕೋ ಇವತ್ತಿನ ಎಪಿಸೋಡ್ನ ನಾನು ನೋಡುವಾಗ. ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಜಾನ್ವಿ ಮತ್ತು ಅಶ್ವಿನಿ ಮಧ್ಯ ಕಿತ್ತಾಟ ಮನಸ್ತಾಪಗಳು ಸ್ಟಾರ್ಟ್ ಆಗಿದೆ. ಇದು ನೀವು ನಂಬುವಂಥ ವಿಷಯನ? ಯಾಕಂದೆ ಅಂದರೆ, ಮೊನ್ನೆ ಶನಿವಾರ ಮತ್ತು ಭಾನುವಾರ ಸುದೀಪ್ ಸರ್ ಮುಂದೆ ಜಾನ್ವಿ ಬಾಯಲ್ಲಿ ಯಾವುದೇ ವಿಷಯ ಬಂದ್ರೂ Ashwini ma'am, Ashwini ma'am, Ashwini ma'am ಅಂತ ಬರ್ತಾಯಿತ್ತು. ಅವಳಿಗಂತೂ ಅಶ್ವಿನಿ ಅನ್ನೋ ಪದ ಬಿಟ್ಟರೆ ಬೇರೆಲ್ಲ ಇನ್ನೂ ಇದ್ದಾರೆ ಮನೇಲಿ ಅನ್ನೋದೇ ಮರ್ತೋಗ್ಬಿಟ್ಟಿದೆ. ಹಾಗೆ ಈ ಅಶ್ವಿನಿ ಕೂಡ ಏನು ಕಮ್ಮಿ ಇಲ್ಲ, ಜಾನ್ವಿ ಜಾನ್ವಿ ಅದು ಇದು ಅಂದ್ಕೊಂಡು ಮಾತಾಡಿದ್ರು. ಲಾಸ್ಟಿಗೆ ಸುದೀಪ್ ಸರ್ರೇ ಹೇಳಿದ್ರು, ಇದರಿಂದ ಹೊರಗೆ ಬನ್ನಿ ಅಂತ ಹೇಳಿಬಿಟ್ಟು ಆಮೆ ಮೊಲದ ಕಥೆನ ಹೇಳಿದ್ರು. ಆಮೇಲೆ ಚೆನ್ನಾಗೇ ಇದ್ದರು, ಚೆನ್ನಾಗೇ ಅವತ್ತು ರಾತ್ರಿ ಕಳೆದ್ರು, ಎಲ್ಲ ಆಯಿತು. ಲಾಸ್ಟಲ್ಲಿ ಇವತ್ತು ನಾವು ನೋಡುವಾಗ ಜಗಳ ಕಿತ್ತಾಟ ಅಂತ ಹೇಳ್ತಾರೆ. ನಾಲ್ಕು ವಾರದಿಂದ ಅರ್ಥ ಆಗಿರೋ ಆಗದೇ ಇರೋ ಅಂಥದ್ದು ಅಶ್ವಿನಿಗೆ ಬೋಧಿ ವೃಕ್ಷದ ಕೆಳಗೆ ಜ್ಞಾನೋದಯ ಆಯಿತು ಅನ್ನೋ ಥರ ನಮ್ಮ ಸುದೀಪ್ ಸರ್ ಅವರು ಆಮೆ ಮೂಲದ ಕತೆ ಹೇಳಿದ ತಕ್ಷಣ ಜ್ಞಾನೋದಯ ಆಗ್ಬಿಡ್ತಾ. ಎಲ್ಲೋ ಬಿಟ್ಟುಕೊ ಒಬ್ರಿಗೊಬ್ರು ಬಿಟ್ಟುಕೊಡದೇ ಇರೋ ಇವರು ಸೀಳುನಾಯಿಗಳು ಈ ಪದ ಬಂದ ತಕ್ಷಣ ಎಚ್ಚೆತ್ಕೋಬೇಕು ಅಂತ ಅನ್ನಿಸ್ತಾ. ಅದು ಸ್ಟಾರ್ಟಿಂಗು ಸ್ಮೈಲ್ ಮಾಡಿಕೊಂಡು ಯಾರನ್ನ ನಮ್ಮ ಕಿವಿಗ ಹೂವಿಡೋದು ಇವರು, ಅವ್ರ ಮೇಲೆ ಜನರಿಗೆ ನಾನು ಬೇರೆ ಥರ ಕಾಣ್ತೀನಿ, ನಮ್ಮ ಸ್ನೇಹ ನನ್ನ ಕಳಂಕ ಅಂತ ಅನ್ನಿಸ್ತಾ ಇದೆ, ಅದಾಗ್ತಾ ಇದೆ, ಇದಾಗ್ತಾ ಇದೆ. ಮತ್ತು ನಾನು ಒಂದು ಪ್ರೋಮೋ ಹಾಕಿದ್ರು, ಪ್ರೋಮೋನಲ್ಲಿ ರಾಶಿಕಾ ಜೊತೆ ಅಶ್ವಿನಿ ಗೌಡ ಮಾತಾಡ್ತಾ ಇರೋದು. ಏನಪ್ಪ ಅಂತ ಹೇಳಿದ್ರೆ, ಆಮೆ ಮೂಲದ ಕತೆ ಥರ ಆಯಿತು ನಮ್ಮ ಇದು ಬದುಕು. ಏನಪ್ಪ ಅಂತ ಹೇಳಿದ್ರೆ, ನೀವೆಲ್ಲ ಜಂಟಿಗಳಿರುವಾಗ ನೀನು ರಾಜಮಾತೆ, ನೀನಿನ್ನೂ ಮಾತಾಡು ಮಾತಾಡು ಅಂತ ನನ್ನ ಪುಷ್ ಮಾಡ್ತಾ ಇದ್ಲು ಜಾನ್ವಿ. ಅದೇ ನೀನು ಇದು ತಪ್ಪು ಹಾಗೆ ಹೀಗೆ ಅಂತ ಯಾವತ್ತೂ ಹೇಳಲಿಲ್ಲ, ಎಲ್ಲರ ದೃಷ್ಟಿಯಲ್ಲಿ ಕೆಟ್ಟವಳಾಗಿ ನನ್ನ ಮಾಡಿದ್ದೇ ಜಾನ್ವಿ ಅಂತ ಹೇಳ್ತಾಳೆ. ಆಯಿತಾ? ಈ ವಾರ ಇವತ್ತು ನೋಡಿದ್ರೆ ಮತ್ತೆ ಆಮೆ ಮೂಲದ ಕಥೆಯಿಂದ ನನಗೆ ಹೇಗಾಯಿತು, ನನ್ನ ಹೆಸರು ಬಳಸ್ಕೊಂಡು ನನ್ನ ಮನೆ ಬಾಗಿಲಿಂದ ಆಚೆ ಕಳಿಸಿ ನೀವು ಇಲ್ಲೇ ಇರೋ ಹುನ್ನಾರನ ನನ್ನ ಎಲ್ಲರ ದೃಷ್ಟಿಲೂ ಕೆಟ್ಟವ್ರು ಮಾಡೋದು, ಸ್ನೇಹದ ಹೆಸರಲ್ಲಿ ನೀವು ನನಗೆ ಮೋಸ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾಳೆ. ಇವಳು ಇಲ್ಲಿ ಫ್ರೆಂಡ್ಶಿಪ್ ಮಾಡೋಕ್ಕೆ ಬಂದಿರೋದ ಇವರು, ಇಲ್ಲ ಆಟ ಆಡೋಕ್ಕೆ ಬಂದಿರೋದ, ಇಲ್ಲ ವ ನಾಲ್ಕು ವಾರಗಳಿಂದ ಬೇರೆ ಟೈಪಲ್ಲೇ ಜನರ ಕಣ್ಣಿಗೆ ಬಿದ್ದ ಇವರು ಸಡನ್ ಬೇರೆ ಟೈಪ್ ಈ ಥರ ಚೇಂಜ್ ಆಗ್ತಾರೆ ಅಂದರೆ Big boss ಕಡೆಯಿಂದ ಏನಾದರೂ ಇವರಿಗೆ ಕ್ಲೂ ಇರಲ್ಲ ಅನ್ನೋದು ಯಾವ ಗ್ಯಾರಂಟಿ? ಇದನ್ನು ನಾವೆಲ್ಲ ಹೇಗೆ ನಂಬಬೇಕು? ಇದ ನಂಬ್ಕೊಂಡು ನಾವಂತೂ ಅಯ್ಯೋ ಇನ್ನು ಇಷ್ಟು ಟೈಮು ಒಂದು ಥರ ಡ್ರಾಮಾ ಬೇ ಇವರಿಬ್ಬರದು, ಇನ್ನು ಈ ವಾರದಿಂದ ಬೇರೆ ಟೈಪ್ ಡ್ರಾಮಾ. ನಾವು ಪುನಃ ಇಷ್ಟು ಟೈಮು ಎಷ್ಟು ಎಕ್ಸೈಟ್ಮೆಂಟಲ್ಲೆಲ್ಲ ಇವರಿಗೆಲ್ಲ ವೋಟ್ ಮಾಡಿಕೊಂಡು ಹೊರಗೆ ಹೋಗಬೇಕು ಹಾಗೆ ಹೀಗೆ ಅಂತ ಎಲ್ಲ ಕಾಯ್ತಾ ಇದ್ವಿ. ಇನ್ನು ಮುಂದೆ ಇವ್ರ ಕಿತ್ತಾಟಗಳನ್ನ ನೋಡೋದು, ಇವರು ಕೊಡ್ತಾ ಇರೋ ಸಂದೇಶ ಇದೆ. ನಿಮಗೇನು ಅನಿಸುತ್ತೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಲಾಸ್ಟಲ್ಲಿ ಒಬ್ಬರ ಮೇಲೆ ಒಬ್ಬರು, ಒಬ್ಬರ ಮೇಲೆ ಒಬ್ಬರು ಏನೋ ಎಲ್ಲರ ದೃಷ್ಟಿಯಲ್ಲಿ ದೊಡ್ಡ ಶತ್ರುಗಳ ಥರ ಪೋಸ್ ಕೊಟ್ಕೊಂಡು ಕಿತ್ತಾಡಿದ್ದೆ ಕಿತ್ತಾಡಿದ್ದು, ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಈಗ ಸಪ್ರೇಟ್ ಕೂರೋದು ಬೇರೆ ಸ್ಟೈಲು. ಇದೆಲ್ಲ ನಮ್ಮನ್ನು ಬಕ್ರ ಮಾಡೋ ಉದ್ದೇಶ ಅಂತ ನನಗನ್ನಿಸ್ತಾ ಇದೆ. ನಮ್ಮನ್ನು ಮಾತ್ರ ಅಲ್ಲ, ನಮ್ಮ ಜೊತೆಗೆ Big boss ಕಂಟೆಸ್ಟೆಂಟ್ಗಳು ಕೂಡ ಶಾಕ್ ಆಗಿದೆ. ಸಪ್ರೇಟ್ ಕೂತ್ಕೊಳ್ಳೋದು, ನನ್ನ ಬಾವಿಗೆ ತಳ್ಳಿಬಿಟ್ಟು ಆಳ ನೋಡೋದು, ಏನೇನೋ ಪದಗಳು ಬರ್ತಾ ಇದೆ. ಇಷ್ಟು ದಿನ ಯಾವತ್ತೂ ಬಂದಿಲ್ಲ. ಹಾಗಾದರೆ ಏನೋ ಈಗ ಮೊನ್ನೆ ಸುದೀಪ್ ಸರ್ ಮಾತು ಕೇಳಿಬಿಟ್ಟು ಅಶ್ವಿನಿಗೆ ಅರ್ಥ ಆಯಿತು ಅಂದರೆ ಇವಳೇನು ಅಷ್ಟು ಪಾಪುನ, ಎಳೆ ಕಂದಮ್ಮನ, ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ, ಸ್ವಂತ ಬುದ್ಧಿ ಇಲ್ವಾ ಇವಳಿಗೆ? ಹಾಗಾದರೆ ಸುಮ್ಮನೆ ಇವಳು ಅವಳ ಜೊತೆ ಇದ್ಕೊಂಡು ಬಂದಿದ್ದ. ಈಗ ಸಡನ್ನಾಗಿ ಇವಳಿಗೆ ಫ್ರೆಂಡ್ಶಿಪ್ ಅನ್ನೋದು ಇವಳು ಹಿಂದೆ ಆಗಕ್ಕೆ, ಇವಳು ಎಲ್ಲರ ದೃಷ್ಟಿಲಿ ಕೆಟ್ಟವಳಾಗಕ್ಕೆ ಆಯ್ತಾ? ನಿಮಗೇನು ಅನ್ನಿಸ್ತಾ ಇದೆ? ಇದನ್ನು ನಂಬಬಹುದಾ? ಇವರಿಬ್ಬರದ್ದು ಇದೆಲ್ಲ ಆಗಿದ್ದು ಸಾಲದು ಅಂತ ಬಂದ್ಬಿಟ್ಟಪ್ಪ ದೇವರೇ ನಮ್ಮ ಕಾಕ್ರೋಚ್ ಕಾಕ್ರೋಚ್ ಸುಧೀರ್. ಅವನ ಮಾತು ಅವನಿಗೆ ಸುದೀಪ್ ಸರ್ ಅಷ್ಟು ಹೇಳಿದ್ದಾರೆ. ಒಂದು ಕಡೆ ಧ್ರುವ ನಿನಗಿಂತ ನಾನೇನು ಕಮ್ಮಿ ಇಲ್ಲ, ಒಂದು ಕಡೆ ಕಾಕ್ರೋಚ್. ಇವರು ನಿಮ್ಮ ಇದನ್ನ ಏನು ಯಾ ಈ ಮನೇಲಿರೋಕ್ಕೆ ಯಾಕೆ ಅರ್ಹತೆ ಇಲ್ಲ ಅನ್ನೋದನ್ನ ಮಾತಾಡಿ ಅಂತ ಹೇಳಿದ್ರೆ ಇವರು ಮಾತಾಡ್ಕೊಂಡು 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 ಇವ್ರು ಪರ್ಸ್ನಲ್ ಆಗೋಗಿ ಇವನಂತೂ ಕಾಲು ಕೆರ್ಕೊಂಡು ಕೆರ್ಕೊಂಡು ನೆಕ್ಕೊಂಡು ಹೋಗ್ತಾನೆ. ನಾಲ್ಗೆ ಕಟ್ ಮಾಡ್ಬೇಕಂದ್ರೆ ನಾಲ್ಗೆ ಹೋದರೆ ಮೂಗಲ್ಲಾದ್ರೂ ಮಾತಾಡ್ತಾನೆ ಮಾತಾಡ್ತೀನಿ ಅಂತಾನೆ. ಯಾಕಂದರೆ ಇವೊಂದು ವೀಕ್ನೆಸ್ ಅದೇ, ಇವಂದು ಎಲ್ಲ ಔಟ್ ಆಗಿದೆ, ಏನು ಉಳಿದಿಲ್ಲ ಮೈಯಲ್ಲಿ, ಮೂಳೆ ಎಲ್ಲ ಹೋಗಿದೆ. ಇವನು ಮಾತಾಡಿ ಒಬ್ರನ್ನ ಕುಗ್ಗಿಸಿ ಒಬ್ರನ್ನ ಇದು ಮಾಡಾದರೂ ಅವನ ಅವತಾರಗಳನ್ನ ನೋಡಿದ್ರ, ಅವನು ಮಾತಾಡೋ ಸ್ಟೈಲು ಮಾತಾಡಲಿ, ಒಬ್ಬರು ತಪ್ಪನ್ನ ಒಬ್ಬರು ಇದು ಮಾಡಲಿ, ಅದು ನೋಡೋರ ದೃಷ್ಟಿಗೆ ಇವನು ಯಾಕಪ್ಪ ಮೈ ಮೇಲೆ ಯಾವುದೋ ಒಂದು ದೆವ್ವ ಬಂದ ಥರ ಎಗರಾಡ್ತಾ ಇದ್ದಾನೆ, ಇದಾಡ್ತಾ ಇದ್ದಾನೆ ಅಂತ ಅಲ್ಲಿ ಹೋಗ್ತಾನೆ, ಆಮೇಲೆ ಹೋಗ್ತಾನೆ ಎಲ್ಲ. ಆದರೆ ಇವರು ಜಾನ್ವಿಗೆ ಸಾರಿ ಅಶ್ವಿನಿಗೆ ಹೇಳ್ತಾನೆ, ಓಕೆ ಮ್ಯಾಮ್ ನಿಮಗೆ ಯಾಕೋ ಇದು ಫ್ರೆಂಡ್ಶಿಪ್ ಸರಿಯಾಗಿಲ್ಲ ಅಂತ ಹೇಳಿದ್ರೆ ಸೆವೆಂಟಿ ಫೈವ್ ಪರ್ಸೆಂಟ್ ಬಿಡೋದು ಒಳ್ಳೇದು ಅಂತ ಒಂದು ಕಡೆ ಸ್ಟೇಟ್ಮೆಂಟ್ ಕೊಡ್ತಾನೆ. ಇನ್ನು ನಾಳೆ ಹೋಗಿ ಇನ್ನು ಅವಳ ಹತ್ರ ಏನು ಹೇಳ್ತಾನೋ ಗೊತ್ತಿಲ್ಲ. ಮತ್ತು ಒಂಥರ ವಿಚಿತ್ರವಾಗಿ ನಗ್ತಾನೆ, ಏನೋ ಅದು ನೋಡೋ ಜನಕ್ಕೆ ನಮಗಂತೂ ಏನೋ ಒಂಥರ ಆಗುತ್ತೆ. ಏನು ಈ Big boss ಆಟ ಆಡಿ ಗೆಲ್ಲೋಕೆ ಇಷ್ಟೊಂದು ಈ ಥರ ಎಲ್ಲ ಕಾಣಿಸ್ಕೋಬೇಕಾ ಜನರಿಗೆ, ಈ ಥರ ಎಲ್ಲ ತಮ್ಮ ವ್ಯಕ್ತಿತ್ವನ ಹೊರಗಾಕೋಬೇಕಾ? ಅಬ್ಬಬ್ಬಬ್ಬಬ್ಬ, ಐವತ್ತು ಲಕ್ಷ ರೂಪಾಯಿಗೆ ಏನೆಲ್ಲ ಆಟಗಳಪ್ಪ ಮನುಷ್ಯರದು, ಹಾಂ ಹೀಗೂ ಆಡ್ಬೋದು ಅಂತ ನನಗೆ ಈ ಎಪಿಸೋಡ್ ನೋಡಿನೇ ನನಗೆ ಅನಿಸಿದ್ದು. ಹೀಗೂ ಇರ್ತಾರೆ ಮನುಷ್ಯರು, ಈ ಥರನೂ ಮಾತಾಡ್ತಾರೆ. ಅಯ್ಯೋ ಅಯ್ಯೋ ಅಯ್ಯೋ. ಲಾಸ್ಟಲ್ಲಿ ನಮ್ಮ ರಘು ಸರ್ ಅವ್ರು ಇವ್ರದ್ದು ಇವ್ರದ್ದು ಎಲ್ಲ ಹೇಳ್ಕೊಂಡು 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 ಬರುವಾಗ ನಮ್ಮ ರಾಶಿಕಾ ಮತ್ತು ರಕ್ಷಿತಾ ಇವರಿಬ್ಬರದಾಯ್ತು. ಈಗ ಏನು ಕಿತ್ತು ನೆಗೆದು ಹಾರ್ತಾ ಇದ್ದಾಳೆ ನಮ್ಮ ರಾಶಿಕಾ. ನಾನು ವೀಕಲ್ಲಿ ಲಾಸ್ಟಲ್ಲಿದ್ದೀನಿ ಅಂತ ಯಾಕೆ ಹೇಳ್ತೀರಾ, ಏನು ಎಂತು ಅಂತ ಬಡ್ಕೊತಾ ಇದ್ದಾಳೆ. ಅವ್ರು ಹೇಳಿದ್ದು ಸತ್ಯ. ಯಾಕಂದರೆ ಇವಳೇ ಬೇರೆ ಥರ ಇದ್ದಂಥ ನಮ್ಮ ರಾಶಿಕಾ ಸೂರಜ್ ಬಂದ ತಕ್ಷಣ ಹೊಸ ಲವ್ ಸ್ಟೋರಿ ಶುರುವಾಗಿದೆ. ಇವರೇನು Big boss ಮನೆಯಲ್ಲಿ ಆಟ ಆಡೋಕ್ಕೆ ಬಂದಿದ್ದಾರೋ ಇಲ್ಲ ಅವ್ರವ್ರ ಪಾರ್ಟ್ನರ್ನ ಹುಡ್ಕೊಳ್ಳಿ, ನಮ್ಮ ನೋಡೋರ್ ಕಣ್ಣು ಖುಷಿ ಕೊಡೋ ಥರ ಇರಲಿ, ಸಂತೋಷ ಕೊಡೋ ಥರ ಇರಲಿ, ನಾವು ಮುಜುಗರ ಪಟ್ಕೊಂಡು ಅಯ್ಯೋ ಅಂದ್ಕೊಂಡು ಇರೋ ಥರ. ರಾಶಿಕನ್ನ ಪೇರೆಂಟ್ಸ್ ಆಗಲಿ ಸೂರಜ್ ಪೇರೆಂಟ್ಸ್ ಆಗಲಿ ಅವರಾದರೂ ಕೂತ್ಕೊಂಡು ನೋಡುವಾಗ ಏನಪ್ಪ ಅನ್ಕೋತಾರೆ ಅನ್ನೋದೊಂದು ಪರಿಜ್ಞಾನ ಇಲ್ಲದೆ ಇರೋ ಇವರಿಬ್ಬರು ಏನು ಇದೇ ಈ ಶೋ ಅಲ್ಲೇ ನಮ್ಮದೆಲ್ಲ ಅನ್ನೋ ಥರ ಒಬ್ರಿಗೊಬ್ರಿಗೆ ಸಪೋರ್ಟ್ ಮಾಡಿಕೊಂಡು ಇದು ಮಾಡಿಕೊಂಡು ಮನೆಯಲ್ಲಿ ದೊಡ್ಡವರಿದ್ದಾರೆ ಚಿಕ್ಕವರಿದ್ದಾರೆ ಅನ್ನೋ ಪರಿಜ್ಞಾನ ಕೂಡ ಇಲ್ಲದೆ ಹೊಸ ಲವ್ ಸ್ಟೋರಿನ ಶುರು ಮಾಡ್ಕೊಂಡಿದ್ದಾರೆ. ಇದೆಲ್ಲ ಇಲ್ಲಿ ಯಾವ್ದ್ಯಾವುದು ಈ ಥರ ಜನಗಳಿಗೆ ಗೋಚರಣೆ ಆಗ್ತಾ ಇದೆ, ಇದಾಗ್ತಾ ಇದೆ. ಅದನ್ನು ನಮ್ಮ Big boss ಅವರು ಹೈಲೈಟ್ ಮಾಡಿ ಹೈಲೈಟ್ ಮಾಡಿ ಅದಕ್ಕೊಂದೊಂದು ಕೊಟ್ಕೊಂಡು ನಾವು ಬಕ್ರಗಳ ಥರ ಕಣ್ಣು ಬಾಯಿ ಬಿಟ್ಕೊಂಡು ಆ ಅಂತ ನೋಡೋದೇ ಆಯಿತು. ಬಿಟ್ಟರೆ ಬೇರೆ ಏನಾದರೂ ಅದರಿಂದ ಈ ಸಂಚಿಕೆಯ ಬಿಗ್ ಬಾಸಿಂದ ತಿಳ್ಕೊಳ್ಳೋ ಅಂಥದ್ದು ಏನು ಅಂದರೆ ನಾವು ದಿನದಿಂದ ದಿನಕ್ಕೆ ಫುಲ್ ಆಗ್ತಾ ಇದ್ದೀವಿ ಅನ್ನೋದಷ್ಟೇ ನನ್ನ ಅಭಿಪ್ರಾಯ ಫ್ರೆಂಡ್ಸ್. ನಿಮಗೇನು ಅನಿಸುತ್ತೆ ಇವರ ಅವತಾರಗಳನ್ನ ನೋಡಿ? ನನಗೆ ಬೆಳಗ್ಗೆಯಿಂದ ಅದೇ ಕನ್ಫ್ಯೂಷನ್ನು, ಏನಪ್ಪ ಅಂತ ಹೇಳಿದ್ರೆ ಇಷ್ಟು ಫ್ರೆಂಡ್ಲಿಯಾಗಿದ್ದ ಇವರು, ಒಬ್ರಿಗೊಬ್ರು ಬಿಟ್ಕೊಡದೆ ಇರೋ ಇವರು, ನಾಲ್ಕು ವಾರದಿಂದ ಜಗ್ಗದೆ ಕುಗ್ಗದೆ ಅಂಜದೆ ಮುಂದೆ ಹೋಗ್ತಾ ಇದ್ದ ಇವರಿಬ್ಬರು ಸಡನ್ ನಿನ್ನೆಯಿಂದ ಬೇರೆ ಥರ ಅಂದರೆ ಹೇಗೆ ನಂಬೋದು? ನೀವಾದರೆ ನಂಬ್ತೀರಾ? ಇವತ್ತು ನಿಮಗೆ ಕೆಲವೊಬ್ಬರು ನಿಂತ್ಕೊಂಡು ಆನ್ಸರ್ಗಳು ಅದು ಇದು ಎಲ್ಲ ಕೊಡ್ತಾಯಿದ್ರು. ನಿಮಗೆ ಯಾರ ಆನ್ಸರು ಮನಸ್ಸು ಮುಟ್ಟೋ ಥರ ಅನ್ನಿಸ್ತು, ಖುಷಿ ಆಯಿತು, ಕರೆಕ್ಟಾಗಿ ಆನ್ಸರ್ ಮಾಡಿದ್ರು ಅಂತ ಅನ್ನಿಸ್ತು, ನನ್ನ ಕಮೆಂಟ್ ಮೂಲಕ ತಿಳಿಸಿ. Sudeep sir, Bigg Boss team, ಜಾಸ್ತಿ ದಿನದಿಂದ ದಿನಕ್ಕೆ ನಮ್ಮನ್ನು ಬಕ್ರಗಳಂತಾಗಿ ಮಾತ್ರ ಮಾಡಬೇಡಿ. ಯಾಕಂದರೆ ನೀವೇ ಹೇಳಿರೋ ಥರ ಇದು ರಿಯಾಲಿಟಿ ಶೋ, ರಿಯಲಿಸ್ಟಿಕ್ ಆಗಿರಲಿ. ಜನಗಳ ಮುಂದೆ ಏನೇ ಇದ್ದರೂ ರಿಯಲ್ ಆಗಿ ಬಂದರೆ ತುಂಬ ಮಜವಾಗಿರುತ್ತೆ. ಇದು ಒಂದೊಂದು ದಿನನೂ ಒಂದೊಂದು ಥರ ಚೇಂಜ್ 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 ಅಂತ ನೀವು ತೋರಿಸ್ತಾ ಇದ್ದರೆ ಆರ್ಟಿಫಿಷಿಯಲ್ ಅಂತ ನಾವು ತಗೋಬೇಕಾಗತ್ತೆ. Big boss ಏನೂ ಇಲ್ಲ, ಬರೀ ಡಮ್ಮಿ, ಜನಗಳ ಗಳನ್ನು ಬಕ್ರ ಮಾಡ್ತಾ ಇದ್ದಾರೆ ಅಂತ ನಾವು ಅನ್ಕೋತೀವಿ. ಸುದೀಪ್ ಸರ್, ಎಲ್ಲರಿಗೂ ಒಂದು ನ್ಯಾಯ ಆದರೆ ಇವರಿಬ್ಬರಿಗೆ ಸ್ಪೆಷಲ್ ನ್ಯಾಯ ಯಾಕೆ? ಯಾಕಾಗಿ ಆಫರ್ ಏನೋ ದಿವಾಳಿ ಆಫರ್ ಅಂತ ಸೇವ್ ಮಾಡ್ಕೊಂಡ್ರಿ ಎಲ್ರೂ, ನಮಗೇನೋ ನೀವು ಆಫರ್ ಕೊಡಲ್ವಾ? ಹಾಗಾದರೆ ನಮ್ಮ ಆಸೆಗಳಿಗೆ ಏನು ಬೆಲೆನೇ ಇಲ್ವಾ? ಸುಮ್ಮನೆ ನಾವು ನೋಡ್ಕೊಂಡು ಹೋಗೋದಾ ಬಿಗ್ ಬಾಸನ್ನ? ಹಾಗಾದರೆ ಇದು ಡ್ರಾಮನ್ನ? ಈ ಡ್ರಾಮಾ ಮಾಡೋಕ್ಕಾಗೆ ನಮಗೆ ಎಲ್ಲ ಥರ ಅಡ್ವರ್ಟೈಸ್ ಹಾಕಿ, ಅದು ಹಾಕಿ, ಇದು ಹಾಕಿ, ಒಳ್ಳೊಳ್ಳೆ ಪ್ರೋಮೋಗಳನ್ನ ಬಿಟ್ಟು ಜನರ ಮನಸ್ಸು ಮೈಂಡನ್ನು ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ, ಕನ್ಫ್ಯೂಷನಲ್ಲೇ ಇರೋ ಥರ ಮಾಡ್ತಾ ಇದ್ದೀರಾ. ನಮಗೆ ಈಗ ಏನು ಅನಿಸುತ್ತೆ ಅಂದರೆ ಏನೋ ಇದೆ ಇದರ ಹಿಂದೆ ಅಂತ. ಓಕೆ ಫ್ರೆಂಡ್ಸ್, ನಿಮಗೇನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಮೆಂಟ್ ಮತ್ಗಳಿಗೆ, ನಿಮ್ಮ ಮನಸ್ಸಿನ ಭಾವನೆಗಳಿಗೆ, ನಿಮ್ಮ ಅಭಿಪ್ರಾಯಗಳನ್ನ ತಿಳ್ಕೊಳ್ಳೋಕ್ಕೆ ನಾನು ತುಂಬ ಆತುರದಿಂದ ಕಾಯ್ತಾ ಇರ್ತೀನಿ. Okay, bye, take care, love you all. Justice for Soujanya. Bye guys.